ಈಗ ಹೇಗಿದೆಯಪ್ಪ ನಿಂದು? ಚೆನ್ನಾಗಿದೆ ಈಗ? ಇನ್ನೂ ಕಡಿಮೆ ಆಗಿಲ್ವಾ? ಸುಸ್ತು ಅಂದರೆ ಯಾವ ಥರ? ಬರೀ ಸುಸ್ತು, ಹೊಟ್ಟೆ ನೋವು ಏನಾನ ಇದೆಯಾ? ವಾಮಿಟ್ ಏನಾಗ್ತಿಲ್ವಾ?
ಡಾಕ್ಟ್ರಿಗೆ ತೋರಿಸುವ.
ಏನೋ ಪ್ರಾಬ್ಲಮ್ ಆಗಿದೆಯಾ ಜಾಸ್ತಿ?
ಹೊಟ್ಟೆ ನೋವು, ಉಯ್ಸುತ್ತಂಗೆ ಆಗೋದು, ಸುಸ್ತು, ವಾಮಿಟ್ ಬರೋಂಗಾಗುತ್ತೆ, ಹೊಟ್ಟೆ ಎಲ್ಲ ಬಡ್ಸಾಗುತ್ತೆ.
ಹ್ಞೂ ಹ್ಞೂ ಮತ್ತೆ ಇನ್ನೇನು ಪ್ರಾಬ್ಲಮ್ ಆಗ್ತಿಲ್ಲಲ್ಲ?
ಏನು
ಹ್ಞೂ ವಾಂತಿ ಪಾಂತಿ ಆಗ್ತಾಯಿದೆ?
ವಾಮಿಟ್ ಬಂದಂಗಾಗುತ್ತೆ, ಸುಸ್ತು ಜಾಸ್ತಿ ಆಗುತ್ತೆ.
ಹ್ಞೂ ಸುಸ್ತಾಗ್ತಾ ಇದೆ ಈಗ ಸ್ವಲ್ಪ ಕಡಿಮೆ ಇಲ್ಲ?
ಸ್ವಲ್ಪ ಮೇಲೆ.
ಏನು ಏನು ತಿಂದಿರಿ?
ಅದೇ ನೈಟ್ ಚಿಕನ್ ಸಾಂಬಾರು, ಬೆಳಗ್ಗೆ ತಿಂಡಿ ಇಡ್ಲಿ ಚಟ್ನಿ.
ಹಾಂ, ಇಡ್ಲಿ ಚಟ್ನಿ. ಸರಿ, ನಿಮ್ಮ ಹೆಸರು?
ನಿಖಿಲ್.
ಹ್ಞೂ ಎಷ್ಟನೇ ಕ್ಲಾಸ್ ಓದ್ತಿದ್ದೆ?
ಟೆಂತ್.
ಹ್ಞೂ ಎಷ್ಟು ತಪ್ಪರು ಏನಪ್ಪ?
ಇಲ್ಲ ಸರ್, ಎಲ್ಲ ಚೆನ್ನಾಗಿ.
ಈಗೆಲ್ಲ ಚೆನ್ನಾಗಿದ್ದೀರಾ? ಏನು ತಿಂದಿರಿ ನಿನ್ನೆ?
ಚಿಕನ್ ಸಾಂಬಾರು.
ಹಾಂ, ಚಿಕನ್ ಸಾಂಬಾರು ತಿಂದ್ರಾ?
ಚಿಕನ್ ಸಾಂಬಾರು.
ನಿನ್ನ ಹೆಸ್ರೇನು?
ಕಿರಣ್ ಕುಮಾರ್.
ನಿನ್ನ ಹೆಸರು? ಹಾಂ ಹಾಂ ನಿಮ್ಮ ಹೆಸರೇನು? ಹಾಂ, ಎಷ್ಟು ಜನ ಎಲ್ಲ ಹುಡುಗರು ಎಷ್ಟು ಜನ ಇದ್ದಾರೆ ಟೋಟಲ್ ಹುಡುಗರು?
ಇವಾಗ ಏಯ್ಟ್ ಮೆಂಬರ್ಸ್.
ಹಾಂ, ಏಯ್ಟ್ ನಂಬರ್ಸು. ಎಲ್ಲರಿಗೂ ಹಂಗೆ ಆಗಿದೆಯಾ?
ಹ್ಞೂ, ಎಲ್ಲರೂ ಹುಷಾರಿದ್ದಾರೆ.
ಹ್ಞೂ ಈಗೇನು ಮತ್ತೇನು ಪ್ರಾಬ್ಲಮ್ ಇಲ್ಲ?
ಏನಿಲ್ಲ.
ಊಟ ಎಲ್ಲ ಚೆನ್ನಾಗಿ ಆಗ್ತಾರಾ?
ಹಾಂ, ಎಲ್ಲ ಚೆನ್ನಾಗಿ.
ಟೈಮ್ ಟು ಟೈಮ್ ಕರೆಕ್ಟಾಗಿದೆ?
ಹಾಂ, ಚೆನ್ನಾಗಿ.
ಟೇಸ್ಟ್ ಎಲ್ಲ ಇತ್ತಾ?
ಆಯ್ತು.
ಎಲ್ಲ ಟೇಸ್ಟ್ ಎಲ್ಲ ಇತ್ತಾ ಊಟ?
ಹಾಂ, ಟೇಸ್ಟ್ ಇದೆ.
ಹ್ಞೂ ಏನಾದರೂ ಕಹಿ ಪಹಿ ಏನಾದರೂ ಕಾಣ್ತಾ ಊಟ ಮಾಡ್ಬೇಕಾದ್ರೆ? ಏನಿಲ್ಲ?
ಏನಿಲ್ಲ.
ಈಗೆಲ್ಲ ಆರಾಮಿದ್ರಲ್ಲ?
ಬರ್ತೈತಾ? ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಡಾಕ್ಟರ್ ಶಶಿಕಿರಣ್ ಅಂತ. ಶಿರಾ ಜನರಲ್ ಹಾಸ್ಪಿಟಲ್ ಎಮರ್ಜೆನ್ಸಿ ವಾರ್ಡ್ ಅಲ್ಲಿ ಪ್ರೆಸೆಂಟ್ ಕೆಲಸ ಮಾಡ್ತಾ ಇದ್ದೀನಿ. ಈಗ ಈಗಷ್ಟೇ ಬಂದಿರೋ ಹದಿನೈದು ಮಕ್ಕಳು ಲಕ್ನಹಳ್ಳಿ B C M boys hostel ನಿನ್ನೆ ರಾತ್ರಿ ಸ್ವಲ್ಪ ಫುಡ್ ಇನ್ಫೆಕ್ಷನ್ ತರ ಆಗಿ ವಾಂತಿ ಭೇದಿ ಅಂತ ಬಂದು ಇದ್ದಾರೆ ಮಕ್ಕಳು. ಎಲ್ಲರೂ ಆರಾಮಾಗಿದ್ದಾರೆ. ಅಲ್ಲೇ ಹತ್ರ ಇದ್ದಂತ P H C Lakkanahalli Chittalli P H C ಅಲ್ಲಿ ಫಸ್ಟ್ ಏಡ್ ಮಾಡಿ ಡಾಕ್ಟರ್ ಕಳ್ಸಿಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ಮಕ್ಕಳು ಕ್ಷೇಮವಾಗಿದ್ದಾರೆ. ಈಗ ಇನ್ನು ಸ್ವಲ್ಪ ಹೊತ್ತಲ್ಲೇ ನಮ್ಮ ತಾಲೂಕು ವೈದ್ಯಾಧಿಕಾರಿಗಳು ಬರ್ತಿದ್ದಾರೆ, ಮಕ್ಕಳು ಡಾಕ್ಟರ್ ಬರ್ತಾ ಇದ್ದಾರೆ. ನಮ್ಮ ಆಡಳಿತ ವೈದ್ಯಾಧಿಕಾರಿಗಳು, ತಾಯಿ ಮಕ್ಕಳ ಹಾಸ್ಪಿಟಲ್ ಮತ್ತು ಸಾರ್ವಜನಿಕ ಆಸ್ಪತ್ರೆ ಶಿರಾದವರು ಭೇಟಿ ಕೊಡ್ತಾ ಇದ್ದಾರೆ. ಇವಾಗ ಎಲ್ಲ ಮಕ್ಕಳು ಆರಾಮಾಗಿದ್ದಾರೆ, ಏನು ತೊಂದರೆ ಇಲ್ಲ.
ಈಗ ಮೇಲಧಿಕಾರಿ
ಅವರು ಒಂದ್ಸಲ ವಿಚಾರಣೆ ಎಲ್ಲ ಮಾಡಿ ಅಬ್ಸರ್ವೇಷನ್ ಇಟ್ಕೊಂಡು ಆರಾಮಾಗಿ ಮನೆಗೆ ಕಳ್ಸ್ಕೊಡ್ಬೋದು. ಏನು ಯಾರಿಗೂ ಸೀರಿಯಸ್ ಏನಾಗಿಲ್ಲ, ಎಲ್ಲ ಆರಾಮಾಗಿದ್ದಾರೆ, ಏನು ಗಾಬರಿ ಆಗೋಂಥದ್ದಿಲ್ಲ. ನಾವೆಲ್ಲ ಇದೀವಿ ನಿಮ್ ಜೊತೆಗೆ ಅಂತ ಹೇಳಕ್ ಇಚ್ಛೆ ಪಡ್ತೇವೆ. ಓಕೆ.
ದಿನಾಂಕ ಹನ್ನೆರಡು ದಿನಾಂಕ ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಇವತ್ತಿನ ದಿನ ಲಕ್ನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಬಿ ಸಿ ಎಂ ಹಾಸ್ಟೆಲ್ನಲ್ಲಿ ಮಕ್ಕಳು ತಿಂಡಿ ತಿಂದ್ಮೇಲೆ ವಾಂತಿ ಭೇದಿ ಅಂತ ಅಲ್ಲಿ ಅಲ್ಲಿರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ವೈದ್ಯರ ಹತ್ರ ಚಿಕಿತ್ಸೆಗೆ ಹೋಗಿರ್ತಾರೆ. ನಮಗೆ ಕಂಡು ಬಂದಿರ್ತಕ್ಕಂಥ ಮಾಹಿತಿ ಅಂತ ಅಂದ್ರೆ, ಅವ್ರು ರಾತ್ರಿ ಊಟ ಮಾಡಿರ್ತಾರೆ ಚಿಕನ್ ಸಾಂಬಾರು, ಅದರಲ್ಲಿ ಏನಾದ್ರು ತೊಂದರೆ ಇರ್ಬೋದು ಅಥವಾ ಬೆಳಗ್ಗೆ ತಗೊಂಡಂತ ಉಪಹಾರದಲ್ಲಿ ಏನಾದ್ರು ತೊಂದರೆ ಇರ್ಬೋದು ಅನ್ನೋದು ಸಂಶಯ ಇದೆ. ಬಟ್ ಮುಂಚೆ ಎಲ್ಲಕ್ಕಿಂತ ಪ್ರಥಮವಾಗಿ ಈಗ ತೊಂದರೆಗೀಡಾಗಿರ್ತಕ್ಕಂಥ ಮಕ್ಕಳಿಗೆ ಚಿಕಿತ್ಸೆಯನ್ನ ಕೊಟ್ಟು ಅವ್ರಿಗೆ ಸೂಕ್ತವಾದ ಚಿಕಿತ್ಸೆ ಕೊಟ್ಟು ಅವ್ರಿಗೆ ಪ್ರಾಣಾಪಾಯದಿಂದ ಪಾರಾಗ ಆಗೋದನ್ನ ನಾವು ನೋಡ್ತಾ ಇದ್ದೇವೆ. ಅದರ ಅದರ ಜೊತೆಗೆ ನಾವು ಈಗ ಹಾಸ್ಟೆಲ್ನಲ್ಲಿ ಭೇಟಿ ಕೊಟ್ಟು ನಮ್ಮ ಆರೋಗ್ಯ ಸಿಬ್ಬಂದಿ ವರ್ಗದವರು ಅಲ್ಲಿ ಇವರು ಸೇವಿಸಿದಂತ ಆಹಾರವನ್ನ ಹೆಚ್ಚಿನ ಪರೀಕ್ಷೆಗೆ ಜಿಲ್ಲಾ ಮಟ್ಟಕ್ಕೆ ಸಂಗ್ರಹ ಮಾಡಲಿಕ್ಕೆ ಹೋಗಿದ್ದಾರೆ. ಜೊತೆಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅಲ್ಲಿರ್ತಕ್ಕಂಥ ಆರೋಗ್ಯ ಸಿಬ್ಬಂದಿ ವರ್ಗದವರು ಎಲ್ಲ ಮುಂಜಾಗ್ರತಾ ಕ್ರಮ ಮತ್ತು ಹೆಚ್ಚಿನ ಏನಾದ್ರು ಇನ್ನು ಮಕ್ಕಳಿಗೆ ಏನಾದ್ರು ತೊಂದರೆ ಆಗಿದ್ರೆ ಅವರನ್ನೆಲ್ಲ ತಪಾಸಣೆ ಮತ್ತು ಚಿಕಿತ್ಸೆಗೆ ನಮ್ಮ ಸಿಬ್ಬಂದಿ ಒಂದು ತಂಡ ಮಾಡ್ಕೊಂಡು ಹೋಗಿದೆ. ಇದನ್ನ ನಾವು ಸಂಪೂರ್ಣವಾಗಿ ಹತೋಟಿಗೆ ತರಲಿಕ್ಕೆ ಎಲ್ಲ ಕ್ರಮವನ್ನ ಕೈಗೊಳ್ತಾ ಇದ್ದೇವೆ.
ಬೇರೆ ಹುಡುಗರು ಯಾವ ಪ್ರಾಬ್ಲಮ್ ಆಗ್ತಾ ಇಲ್ಲ?
ಎಲ್ಲ ಎಲ್ಲ ತೊಂದರೆ ಏನಿಲ್ಲ, ಎಲ್ಲ ಸ್ಟೇಬಲ್ ಆಗಿದ್ದಾರೆ.
ಏನು ಬ್ಲಡ್ ಗಿಡ್ ಚೆಕಪ್ ಮಾಡೋಂಥ
ಬ್ಲಡ್ ಏನು ತೊಂದರೆ ಇಲ್ಲ ಅನ್ಸುತ್ತೆ, ಯಾಕೆಂದ್ರೆ ಅವರಿಗೆ ಬರ್ತಾ ಇರೋ ಲಕ್ಷಣಗಳು ಹೊಟ್ಟೆ ನೋವು ಮತ್ತೆ ವಾಂತಿ ಭೇದಿ. ಸೊ ಹಾಗಾಗಿ ಆ ಆಹಾರದಲ್ಲಿ ಏನಾದ್ರು ತೊಂದರೆ ಇದ್ರೆ ಆ ತರ ಆಗುತ್ತೆ. ಫುಡ್ ಪಾಯ್ಸನಿಂಗ್ ಅಬ್ಸರ್ವೇಷನ್ ಇಟ್ಕೊಂಡು ಕೊಡ್ತೀವಿ, ಏನು ತೊಂದರೆ ಇಲ್ಲ.
ಅಬ್ಸರ್ವೇಷನ್ ಇಟ್ಕೊಂಡು ಬೇಕಾದ್ರೆ ಅವಶ್ಯಕತೆ ಇದ್ರೆ ಮಾಡ್ಕೊಡಿ, ಮಾಡಿಸಿ.
ಅಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಪ್ರಾಥಮಿಕವಾಗಿ ಫಸ್ಟ್ ಏಡ್ ತರ ಕೊಟ್ಟು ಇಂಜೆಕ್ಷನ್ಸ್ ಮತ್ತೆ ಬಾಟ್ಲ್ ಎಲ್ಲ ಹಾಕ್ತಾರೆ. ಅಲ್ಲಿ ಏನಾದ್ರು ಅಕಸ್ಮಾತ್ ಅಲ್ಲಿ ಆ, ಆಗ್ಲಿಲ್ಲ, ಮಗು ಮಕ್ಳು ಏನಾದ್ರು ಸುಸ್ತಾಯ್ತು ಅಂತಂದ್ರೆ ಇಲ್ಲಿ ತಾಲೂಕು ಮಟ್ಟಕ್ಕೆ ಕಳಿಸ್ತಾರೆ.
ಮೇಲ್ನೋಟಕ್ಕೆ ಏನು ಕಾಣ್ತಾ ಇಲ್ಲ?
ಮೇಲ್ನೋಟಕ್ಕೆ ಅದು ಆಹಾರದಲ್ಲಿ ಏನಾದ್ರು ತೊಂದರೆ ಇದ್ರೆ ಇದರಾಗಿರ್ತದೆ, ಅದನ್ನ ದೃಢಪಡಿಸ್ಕೊಡ್ತೀವಿ ನಾವು. ಜಿಲ್ಲಾ ಮಟ್ಟಕ್ಕೆ ಪ್ರಯೋಗಾಲಯ ಕಳಿಸಿ ಕನ್ಫರ್ಮ್ ಮಾಡ್ಕೊಂತೀವಿ.
ಸರಿ.
ಧನ್ಯವಾದಗಳು.